ಈ ಮಟ್ಟಿಗೆ ಯಾಕೆ
ಅಟ್ಟು ಕೆಳಮಟ್ಟ ಹತಾಶೆ ಆಗ್ಯಾರ ಅವ್ರು. ಯಾವಾಗ ಭಯ ಐತೆ ಅವ್ರಿಗೆ, ಎಲ್ಲಿ ಇಡೀ ಇಡೀ ಅವ್ರು ಯಾವಾಗ ಮೂಡದ ಒಳಗೆ ಹೋಗ್ತೀನೋ ಅಲ್ಲಿದಿಂದ ಅದು ಯಾವುದದು ನಮ್ಮ ವಾಲ್ಮೀಕಿ, ಅದು ದೊಡ್ಡ ಹಗರಣ ಇದೆ, ಅದ್ರಾಗೂ ಬಚಾವ್ ಆಗೋದಿಲ್ಲ. ಈಗಾಗಲೇ ನಾವು ಕೋರ್ಟಿಗೆ ಹೋಗಿದ್ದೀವಿ, ರಮೇಶ್ ಜಾರಕಿಹೊಳಿ, ನಾನು, ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ ಎಲ್ಲ ಕೂಡಿ ಹೈಕೋರ್ಟಿಗೆ ಹೋಗಿದ್ವಿ. ವಾಲ್ಮೀಕಿ ಹಗರಣವನ್ನು ಸಿ ಬಿ ಐ ತನಿಖೆ ಆಗಬೇಕು, ಹೈಕೋರ್ಟಿನ ಸುಪರ್ದಿಯಲ್ಲಿ ಹೈಕೋರ್ಟ್ ಅದನ್ನು ಮಾನಿಟರ್ ಮಾಡಬೇಕು ಅಂದ್ರೆ ಇವ್ರು ಬಣ್ಣ ಬಯಲಾಗ್ತದೆ. ಅದಕ್ಕೆ ಅವ್ರಿಗೆ ಒಂದು ರೀತಿ ವಿಚಲಿತರಾಗ್ಯಾರ, ಒಂದು ರೀತಿ ಅವರಿಗೆ ಹೆಂಗೆ ಬೇಕಾದಂಗೆ ಮಾತಾಡ್ತಾರೆ, ಯಾವುದು ಸಂವಿಧಾನ ಗುರ್ತಿಲ್ಲ, ಸಂವಿಧಾನ ಗುರ್ತಿಲ್ಲ. ಈಗ ನಮ್ಮ ಹೋರಾಟ ಸಂವಿಧಾನ ಅಂದರು ಅವರು, ರಿಸರ್ವೇಷನ್ ಅವ್ರು ಮುಸ್ಲಿಮ್ಗೆ ಕೊಟ್ಟಿದ್ದೇ ಸಂವಿಧಾನ, ನಮ್ಗೆ ನಮ್ಮದಲ್ಲ. ನಾವು ಟೂ ಡಿನೇ ಕ್ಲೇಮ್ ಮಾಡಿದ್ವಿ ಯಾವಾಗಲೂ. ಇವರೇ ಕಾಂಗ್ರೆಸ್ನು ನಮ್ಗೆ ಟೂ ಎ ಕೊಡ್ತೀನಿ, ಟೂ ಎ ಕೊಡ್ತೀನಿ, ಟೂ ಎ ಕೊಡ್ತೀನಿ ಅಂತೇಳಿ ನಮ್ಮ ತಪ್ಪು ಹಾದಿಗೆ ಹೇಳ್ದವ್ರು ಈ ಕಾಂಗ್ರೆಸ್ಗರು. ನಮ್ಗೆ ಆಗೋದಿಲ್ಲ ಟೂ ಎದಾಗ ಕೊಡೋದು ಅಂತೇಳಿ ನಮ್ಮ ಪ್ರಧಾನಮಂತ್ರಿಗಳು, ನಮ್ಮ ಅಮಿತ್ ಶಾ ಅವ್ರು ಹೇಳಿದ ಮ್ಯಾಗ ನಾವು ಟೂ ಡಿ ಒಪ್ಕೊಂಡಿವಿ. ದಯವಿಟ್ಟು ಈ ರೀತಿ ಒಬ್ಬ ಮುಖ್ಯಮಂತ್ರಿ ಬೇಜವಾಬ್ದಾರಿ ಮಾತಾಡೋಕ್ಕಿಂತ ಸುಮ್ಮ ಬಾಯಿ ಮುಚ್ಕೊಂಡು ಕುಂಡ್ರು ಚಲೋ.